ರಾತ್ರಿ ಇಡೀ ಮಳೆ ಬಂದು ಬೆಳಿಗ್ಗೆ ಈ ರೀತಿ ಇದೆ, ಮಂಜು ಮಂಜಾಗಿ ಕಾಣ್ತದೆ. ಹಗಲು ಒಳ್ಳೆ ಬಿಸಿಲು ಕೂಡ ಇರ್ತದೆ, ಮೋಡ ಕೂಡ ಇದೆ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಸ್ವಲ್ಪ ಸಿಗಡಿ ಮೀನಿನ ಬಿರಿಯಾನಿ ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಬಿರಿಯಾನಿ ಎಲೆಯನ್ನು ಕೊಯ್ದುಕೊಂಡು ಹೋಗ್ತಾ ಇದ್ದೇನೆ. ಈ ಬಿರಿಯಾನಿ ಎಲೆಯನ್ನು ಬಿರಿಯಾನಿ ರೈಸ್ಗೆ ಹಾಕಿದರೆ ತುಂಬ ಪರಿಮಳ ಇರ್ತದೆ. ನಮಗೆ ಎರಡು ಕೆ ಜಿಯಷ್ಟು ಸಿಗಡಿ ಮೀನನ್ನು ತಗೊಂಡು ಬಂದಿದ್ದಾರೆ. ಇದರಿಂದ ಸ್ವಲ್ಪ ಬಿರಿಯಾನಿ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ಉಪ್ಪಿನಕಾಯಿ ಕೂಡ ಮಾಡಲಿಕ್ಕಿದೆ ಸಿಗಡಿ ಮೀನಿನ. ಈಗ ಉಳಿದ ಮೀನೆಲ್ಲ ಅಷ್ಟು ಫ್ರೆಶ್ ಆಗಿರೋದಿಲ್ಲ, ಆದರೆ ಸಿಗಡಿ ಮೀನು ಒಳ್ಳೆ ಫ್ರೆಶ್ ಆಗಿ ಸಿಗ್ತದೆ. ಆದ ಕಾರಣ ದಿನ ಹೆಚ್ಚಾಗಿ ಈಗ ಸಿಗಡಿ ಮೀನನ್ನು ನಾವು ತಗೊಂಡು ಬರ್ತೇವೆ. ಇದರಿಂದ ಸ್ವಲ್ಪ ಬಿರಿಯಾನಿ ಮಾಡ್ತಾ ಇದ್ದೆ, ಅದಕ್ಕೆ ಈಗ ಕ್ಲೀನ್ ಮಾಡ್ತಾ ಇದ್ದೇನೆ. ಇದು ಕ್ಲೀನ್ ಮಾಡಿ ಆಗುವ ಇಷ್ಟ ಆಯಿತು. ಈ ಇದರಿಂದ ಅರ್ಧ ನಾನು ಬಿರಿಯಾನಿಗೆ ತೆಗಿತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ chilli powder, Kashmiri chilli powder ಹಾಗೂ ಸ್ವಲ್ಪ ಉಪ್ಪನ್ನು ಸೇರಿಸಿ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೇನೆ. ಇದೊಂದು ಹತ್ತು ನಿಮಿಷ ಇದೇ ರೀತಿ ಮುಚ್ಚಿಡೋಣ. ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹದಿನೈದರಷ್ಟು ಈರುಳ್ಳಿಯನ್ನು ನಾನು ಕಟ್ ಮಾಡಿಕೊಂಡಿದ್ದೇನೆ. ನಮಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು, ಆದ ಕಾರಣ ನಾನು ಹದಿನೈದರಷ್ಟು ಈರುಳ್ಳಿಯನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಗೋಲ್ಡನ್ ಕಲರ್ ಬರುವವರೆಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡೋದು. ನಂತರ ನಾಲ್ಕು ಕಾಯಿ ಮೆಣಸು ಹಾಗೂ ಐದಾರರಷ್ಟು ಟೊಮೆಟೊವನ್ನು ಸಪೂರಕ್ಕೆ ಕಟ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಬಾಡಿಸುವುದು. ಈರುಳ್ಳಿ ಫ್ರೈ ಆಗಲಿಕ್ಕೆ ಒಂದು ಅರ್ಧ ಗಂಟೆಯಷ್ಟು ಬೇಕಾಗುವುದು. ನಂತರ ಅದಕ್ಕೆ ನಾನು ಶುಂಠಿ ಗಾರ್ಲಿಕ್ ಪೇಸ್ಟನ್ನು ಸೇರಿಸ್ತಾ ಇದ್ದೇನೆ. ಒಂದು ತುಂಡು ಶುಂಠಿ, ಐದರಷ್ಟು ಕಾಯಿ ಮೆಣಸು ಹಾಗೂ ಒಂದು ಐದಾರರಷ್ಟು ಬೆಳ್ಳುಳ್ಳಿ ಎಸಳು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ರೀತಿ ಮಿಕ್ಸಿಯಲ್ಲಿ ಅರ್ಧಂಬರ್ಧ ಕಡೆದು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ಕೂಡ ಇದಕ್ಕೆ ಸೇರಿಸುವುದು ಹಾಗೂ ಎರಡು ಚಮಚದಷ್ಟು ತುಪ್ಪವನ್ನು ಕೂಡ ಸೇರಿಸ್ತಾ ಇದ್ದೇನೆ. ಟೊಮೆಟೊ ಹಾಗೂ ಈರುಳ್ಳಿ ಚೆನ್ನಾಗಿ ಬಾಡಿದೆ. ಇವಾಗ ಇದಕ್ಕೆ ಮಸಾಲನ್ನು ಸೇರಿಸುವುದು. ಎರಡು ಸ್ಪೂನ್ನಷ್ಟು ಇದು ಮನೆಯಲ್ಲೇ ತಯಾರಿಸಿದ ಮೆಣಸಿನ ಪುಡಿ ಹಾಗೂ ಒಂದು ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಸ್ವಲ್ಪ ಕೊತ್ತಂಬರಿ ಪೌಡರ್, ಒಂದು ಸ್ವಲ್ಪ ಅರಶಿನ ಪೌಡರ್ ಹಾಗೂ ಒಂದು ಚಮಚದಷ್ಟು ಪೆಪ್ಪರ್ ಪೌಡರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಮತ್ತು ಆಗ ಕಡೆದಂಥ ಮಸಾಲೆಗೆ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸಿಗೆ ಅದರ ನೀರನ್ನು ಕೂಡ ಹಾಕ್ತಾ ಇದ್ದೇನೆ.
ಒಂದು ಚಮಚದಷ್ಟು ಸಾಂಬಾರು ಪೌಡ್ರನ್ನು ಸೇರಿಸ್ತಾ ಇದ್ದೇನೆ. ಈ ಮಸಾಲಕ್ಕೆ ಬೇಕಾದಷ್ಟು ಉಪ್ಪನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ಮೊಸರನ್ನು, ಒಂದು ಅರ್ಧ ಕಪ್ನಷ್ಟು ಮೊಸರನ್ನು ಸೇರಿಸುವುದು. ಸ್ವಲ್ಪ ಉಪ್ಪನ್ನು ನಾವು ಸಿಗಡಿ ಮ್ಯಾರಿನೇಟ್ ಮಾಡಿ ಇಡುವಾಗ ಅದಕ್ಕೆ ಸ್ವಲ್ಪ ಹಾಕಿದ್ದೇವೆ, ಬೇಕಾದಷ್ಟು ಮಾತ್ರ ಸೇರಿಸುವುದು. ನಂತರ ಖಾರ ಸಾಕಾಗಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಪೆಪ್ಪರ್ ಪೌಡರನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇವಾಗ ಟೊಮೆಟೊ ಈರುಳ್ಳಿ ಸರಿಯಾಗಿ ಬೆಂದಿದೆ. ಅದಕ್ಕೆ ಈಗ ಮ್ಯಾರಿನೇಟ್ ಮಾಡಿ ಇಟ್ಟುಕೊಂಡ ಈ ಸಿಗಡಿಯನ್ನು ಸೇರಿಸುವುದು. ಸೇರಿಸಿ ಒಂದು ಹದಿನೈದು ನಿಮಿಷದಷ್ಟು ಇದನ್ನು ಬೇಯಿಸುವುದು. ಎಡೆಯಲ್ಲಿ ಮುಚ್ಚಳವನ್ನು ಓಪನ್ ಮಾಡಿ ಎರಡು ಸಲ ಕೈ ಆಡಿಸಿದರೆ ಒಳ್ಳೆಯದು, ತಳ ಹಿಡಿಯದಂತೆ ನೋಡೋದು. ಲಿಂಬೆ ಹುಳಿಯ ರಸ ಹಾಕಿದರೆ ತುಂಬ ಟೇಸ್ಟ್ ಮತ್ತು ಪರಿಮಳ ಇರ್ತದೆ. ಆದ ಕಾರಣ ಅರ್ಧ ಹೋಳಿನ ಜ್ಯೂಸನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಉಪ್ಪು, ಹುಳಿ, ಖಾರ ಏನು ಕಡಿಮೆ ಇದ್ದರೆ ಇವಾಗ ಸೇರಿಸುವುದು. ನಾನು ಕೊನೆಗೆ ಎರಡು ಚಮಚದಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ಇದು ಮನೆಯಲ್ಲೇ ತಯಾರಿಸಿದ ತುಪ್ಪ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸಿ ಒಂದು ಐದು ನಿಮಿಷ ಮುಚ್ಚಿಡುವುದು. ಒಳ್ಳೆ ಪರಿಮಳವಾದ ಟೇಸ್ಟಿಯಾದ ಬಿರಿಯಾನಿ ಮಸಾಲ, ಸಿಗಡಿ ಮೀನಿನ ಬಿರಿಯಾನಿ ಮಸಾಲ ರೆಡಿಯಾಗಿದೆ. ಹಾಗೂ ಬೆಳ್ತಿಗೆ ಅನ್ನದ ನಾನು ಈ ರೈಸನ್ನು ಮಾಡಿದ್ದೇನೆ. ಬನ್ನಿ ಇದರ ಟೇಸ್ಟ್ ನೋಡೋಣ. ಮನೆಯಲ್ಲಿ ಇದ್ದಂತಹ ಪೌಡ್ರನ್ನು ಸೇರಿಸಿ ನಾನು ಸಿಂಪಲಾಗಿ ಪ್ರಾನ್ಸ್ ಬಿರಿಯಾನಿಯನ್ನು ಮಾಡಿದ್ದೇನೆ. ಬಾಸುಮತಿ ರೈಸಿನಿಂದ ಮಾಡುವ ಗೀ ರೈಸ್ ಮಾಡುವ ರೀತಿಯಲ್ಲೇ ನಾನು ಬೆಳ್ತಿಗೆ ಅಕ್ಕಿಯಿಂದ ಮಾಡಿದ್ದೇನೆ. ನಮ್ಮ ಈ ಸಿಂಪಲಾದ ಸಿಗಡಿ ಮೀನಿನ ಬಿರಿಯಾನಿ ಮಸಾಲ ನಿಮಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೇನೆ. ನಮ್ಮ ಈ ಸಿಂಪಲಾದ ರೆಸಿಪಿ ಇಷ್ಟವಾದ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.